ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಸಿಂಪಲ್ ಆಗಿ ವಿಧಾನದಲ್ಲಿ ನಮ್ಮ ಲಕ್ಷ್ಮೀ ಹಬ್ಬಕ್ಕೆ ಮಾಡುವಂತಹ ಒಂದು ಹತ್ತು ನಿಮಿಷ ಇದ್ದರೆ ಸಾಕು ಈ ಒಂದು ಉಂಡಿನ ಮಾಡ್ಬೋದು. ಹೊರಗಡೆ ಇದನ್ನು ತಗೊಳ್ಳೋದಕ್ಕಿಂತ ಮನೆಯಲ್ಲಿ ಇಷ್ಟು ಸುಲಭವಾಗಿ ಮಾಡಿ ಮಕ್ಕಳಿಗಿಷ್ಟ ಆಗುತ್ತೆ, ದೇವರಿಗೆ ನೈವೇದ್ಯಕ್ಕೆ ಸುಲಭವಾಗಿ ಇಡುವಂಥದ್ದು. ಬನ್ನಿ ನೋಡ್ಕೊಂಬರೋಣ. ಇದು ಪೂರಿ ಉಂಡೆ. ಹೊರಗಡೆ ಒಂದು ಅಂಗಡಿಗಳಲ್ಲಿ ಒಂದು ಪ್ಯಾಕೆಟ್ ತೊಗೊಳ್ಬೇಕಂದ್ರೆ ಐವತ್ತು ಅರವತ್ತು ರೂಪಾಯಿ ಹಾಕ್ತಾರೆ. ದಿನದಿಂದ ದಿನಕ್ಕೆ ಬೆಲೆಗಳು ಜಾಸ್ತಿನೇ ಆಗ್ತಾ ಆಗ್ತಾ ಹೋಗುತ್ತೆ. ಒಂದು ಎರಡು ಬೌಲ್ ಪೂರಿ ಇದ್ದರೆ, ಬೆಲ್ಲ ಪೂರಿ ಎರಡೇ ವಸ್ತುಗಳಿದ್ದರೆ ಇದನ್ನು ಮಾಡ್ಬೋದು. ತುಂಬ ಸುಲಭ ವಿಧಾನ. ಬನ್ನಿ ನೋಡ್ಕೊಂಬರೋಣ. ಇವಾಗ ಟೈಮ್ ಇಲ್ದಿರೋ ಕಾರಣ ರೆಡಿಮೇಡ್ ತಿಂಡಿಗಳನ್ನು ತಂದು ದೇವರಿಗಿಡೋದು ಆಗಿರ್ಬೋದು. ಅದಕ್ಕಿಂತ ತುಂಬ ಸುಲಭ ವಿಧಾನದಲ್ಲಿ ಒಂದು ಐದು ಹತ್ತು ನಿಮಿಷ ಇದ್ದರೆ ಸಾಕು ಈ ಒಂದು ಉಂಡೆನ ಮಾಡ್ಬೋದು. ನಾನಿಲ್ಲಿ ಬೆಲ್ಲ ನೋಡಿ, ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಈ ಪೂರಿ ಕಡಲೆ ಪೂರಿನ ಸಾಲ್ಟ್ ಪೂರಿ ತೊಗೊಂಡಿದ್ದೀನಿ. ಈ ಸಾಲ್ಟ್ ಪೂರಿ ತೊಗೊಂಡ್ರೆ ಉಂಡೆಗಳು ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಪ್ಯಾಕೆಟು ಬೇಕಿದ್ದರೆ ಲೂಸ್ ತೊಗೋಬೋದು ನೀವು. ನೋಡಿ, ನಾನೀಗ ಈ ಪೂರಿಯಲ್ಲಿ ಒಂದೆರಡು ಬೌಲನ್ನು ನಾನು ತೊಗೊಂಡಿದ್ದೀನಿ. ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆ ಚೆನ್ನಾಗಿ ಕಾದ್ಮೇಲೆ ಈಗ ನೋಡಿ ನಾನು ಜೋನೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬೌಲ್ ಪೂರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಮೆಜರ್ಮೆಂಟಲ್ಲಿ ನಾವು ಬೆಲ್ಲ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಬೆಲ್ಲ ಚೆನ್ನಾಗಿ ಕಾಯಿಸ್ಕೊಂಡು ನೋಡಿ, ಪಾಕದ ಹದಕ್ಕೆ ಬಂದ ಮೇಲೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ನಾವು ಕಾಯಿ ತುರಿ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಕಾಯಿ ತುರಿ ಹಾಕಿ ಚೆನ್ನಾಗಿ ಒಂದು ಪಾಕನ ತೊಗೊಳ್ಬೇಕು. ನೋಡಿ, ಪಾಕ ಒಂದು ನೀರಿಗೆ ಹಾಕಿದರೆ ನಾವಿವಾಗ ಚಿಗಳಿ ಉಂಡೆ ಅಂತ ಮಾಡ್ತೀವಿ, ಆ ಉಂಡೆ ಹದಕ್ಕೆ ಬಂದರೆ ಸಾಕಾಗುತ್ತೆ ಪಾಕ. ಮಂಡಕ್ಕಿ ಗಟ್ಟಿ ಇರೋದ್ರಿಂದ ನಮಗೆ ಉದ್ರುದ್ರಾಗಿ ಬರಬೇಕು, ಅದು ಒಂದು ಸ್ವಲ್ಪ ಗಟ್ಟಿ ಬರಬೇಕಂತ ಪಾಕ ತೊಗೊಳ್ಳೋದು. ನೋಡಿ, ನೀರಿಗೆ ಹಾಕಿದ ಮೇಲೆ ಇದು ಸ್ವಲ್ಪ ಗಟ್ಟಿಯಾಗಿ ಎದ್ದು ಬರಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇವಾಗ ಪಾಕ ರೆಡಿ ಇದೆ ಸ್ನೇಹಿತರೆ. ನೋಡಿ, ನೀರಿಗೆ ಮತ್ತೊಂದು ಸಲ ಹಾಕ್ಕೊಂಡು ನೋಡಿದಾಗ ಸ್ವಲ್ಪ ಗಟ್ಟಿ ಬರುತ್ತೆ. ನೀರಿಗೆ ಹಾಕಿದಾಗ ಗಟ್ಟಿ ಆದರೆ ಪಾಕ ರೆಡಿ ಇದೆ. ಈಗ ಇದಕ್ಕೆ ಪಾಕ ರೆಡಿ ಇದೆ. ನೋಡಿ, ಈ ಬೌಲಲ್ಲಿ ಎರಡು ಬೌಲ್ ಮೆಜರ್ಮೆಂಟ್ ನಾನು ಪೂರಿ ತೊಗೊಂಡಿದ್ದೀನಿ. ಪೂರಿ ಹಾಕ್ಕೊಂಡಿದ್ದಾಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಸೌಟಿನ ಸಹಾಯದಿಂದನೇ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನೆಂದರೆ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ನೋಡ್ಕೊಂಡು ನೋಡಿಕೊಂಡು ನಾವು ಉಂಡೆಗಳನ್ನು ಬೇಗ ಕಟ್ಟಬೇಕಾಗತ್ತೆ, ಇಲ್ಲಾಂದರೆ ಅದು ಅಂಟಾಗ್ಬಿಡುತ್ತೆ. ನೋಡಿ, ಇವಾಗ ಉಂಡೆನ ನಾನು ಕಟ್ತಾ ಇದ್ದೀನಿ. ಇವಾಗ ಹದ ಕರೆಕ್ಟಾಗಿ ಬಂದಿದೆ. ಒತ್ತಿ ಒತ್ತಿ ಎರಡು ಕೈ ಸಹಾಯದಿಂದ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಉಂಡೆ ಕಟ್ಕೋಬೇಕು. ಸ ನೋಡಬೇಕು, ಸಕ್ಕರೆ ಪಾಕ ಮತ್ತು ಪೂರಿ ಜಾಸ್ತಿ ಆದರೆ ನಮಗೆ ಅಂಟಾಗಲ್ಲ ಉಂಡೆ ಕಟ್ಟೋಕ್ಕೆ. ಪೂರಿನ ಕರೆಕ್ಟಾಗಿ ಪಾಕದ ತಕ್ಕಾಗಿ ಹಾಕ್ಕೋಬೇಕು. ಉಂಡೆ ತುಂಬ ಚೆನ್ನಾಗಿ ಬಂದಿತ್ತು, ಪಾಕ ಮತ್ತು ಪೂರಿಗೆ ಕರೆಕ್ಟಾಗಿತ್ತು.
ಇಲ್ಲಿ ಒಂದು ನಾವು ಒಂದು ಒಂದು ನಾಲ್ಕರಿಂದ ಐದು ಪೂರಿ ಮಂಡಕ್ಕಿ ಇರುತ್ತೆ, ಅದಕ್ಕೆ ಒಂದು ಐವತ್ತು ಅರವತ್ತು ರೂಪಾಯಿ ಕೊಡಬೇಕು. ಅದು ಚೆನ್ನಾಗಿರಲ್ಲ, ಮತ್ತು ಸ್ವಲ್ಪ ಒಂದೊಂದು ಮೆತ್ತಗಾಗಿರುತ್ತೆ. ಇದನ್ನು ನೋಡಿ ಗರಿ ಗರಿಯಾಗಿರುವಾಗಲೇ ಒಂದು ಕವರಿಗೆ ಹಾಕಿ ಎತ್ತಿಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಅವಾಗ ತಿನ್ಬೋದು. ತುಂಬ ಸುಲಭ ವಿಧಾನ. ಒಂದು ಹತ್ತು ನಿಮಿಷದಲ್ಲೆಲ್ಲ ಪಾಕ ಒಂದು ರೆಡಿ ಆದರೆ ಪೂರಿ ರೆಡಿ, ಪೂರಿ ಉಂಡೆ ರೆಡಿ ಆದಂಗೆ ಸ್ನೇಹಿತರೆ. ನೋಡಿ ಇವಾಗ ಇದು ತಳ ಗಟ್ಟಿ ಆಗುತ್ತೆ, ಕೆಳಗಡೆದೆಲ್ಲ ಬರಲ್ಲ ಒಂದೊಂದು ಸಲ. ಅವಾಗ ಏನು ಮಾಡಬೇಕಂದ್ರೆ ಮತ್ತೆ ಅದನ್ನು ಕಾಯಿಸ್ಬಿಟ್ಟು ನಾವು ಅದನ್ನು ತಕ್ಕೋಬೇಕು. ಆವಾಗ ಅದು ನೀಟಾಗಿ ಬರುತ್ತೆ. ನೋಡಿ ಇವಾಗ ಕಾಯಿಸ್ಕೊಂಡು ನಾನು ಪೂರಿದು ಅದೆಲ್ಲ ತೊಗೊಳ್ತಾ ಇದ್ದೀನಿ, ಇಲ್ಲಾಂದರೆ ಬರಲ್ಲ, ಅದು ಅಂಟ್ಕೊಂಡ್ಬಿಡುತ್ತೆ. ನೋಡಿ ಪೂರಿ ಉಂಡೆ ರೆಡಿ ಆಯಿತು. ಎಷ್ಟು ಬೇಗ ಮಾಡ್ಕೋಬೋದು ನಾವು. ಲಕ್ಷ್ಮಿಗೆ ಇಡೋಕ್ಕೆ ತಿಂಡಿ ಮಾಡೋಕ್ಕೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳೋರು ಎಷ್ಟು ಸುಲಭವಾಗಿ ಕೆಲ್ಸಕ್ಕೆ ಹೋಗೋರು ಕೂಡ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಪಾಕ ರೆಡಿ ಮಾಡಿಕೊಂಡ್ರೆ ಪೂರಿ ಉಂಡೆ ರೆಡಿ ಮಾಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಪೂರಿ ಬಿಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಅಂಟು ಥರ ಬಂದಿದೆ. ತಿನ್ನೋಕ್ಕೂ ಕೂಡ ಗರಿ ಗರಿ ಗರಿಯಾಗಿರುತ್ತೆ. ಮಾತ್ರ ಇದನ್ನು ಹಾಗೆ ಇಡಬಾರ್ದು, ಒಂದು ಕವರ್ ಪ್ಲಾಸ್ಟಿಕ್ ಬಾಕ್ಸ್ ಸಹಾಯದಿಂದ ಇಟ್ಟರೆ ಇದು ಗರಿ ಗರಿಯಾಗಿ ಹಾಗೆ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಿಂಪಲ್ ವಿಧಾನದ ಪೂರಿ ಉಂಡೆ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಉಂಡೆಯ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.